ಮತದ ಕುರುಬರ ನಮ್ಮ ಕುಲಕ್ಕ ಕಲಿ ಇಲ್ಲ ಕಡಿತನಕ ಕಂಬಳಿನ ಚಾಜಕ ಬುನಾದಿ ಯಾವಾರ ಗುರು ಪುತ್ರನೇ ಬಲ್ಲ ಇದ್ರ ಸಾರ.
ಹೌದಾ? ನನಗೆ ಮತ್ತೆ ಇಲ್ಲ ಹುಳ ಬಿಟ್ಟು ನೋಡಿ.
ಯಾಕ?
ಕಾಕಾ ಬಿಟ್ಟದ್ ಬೇಸಿ ತಗಳೆ. ಇದು ಅದಕ್ಕಿಂತ ಕೆಟ್ಟ. ಹೌದಿಲ್ಲ?
ಹಾ ಹಾ.
ಕಂಬಳಿನ ಚಾಜಕ್ ಅಂತ ಅಂದಿಲ್ಲ.
ಹೌದೌದು.
ಇಲ್ಲೆಲ್ಲ ಡೊಳ್ಳಿನ ಸಂಘನವ್ರು ಅದಾರ.
ಹೌದು, ಅದಾರಲ್ಲ.
ಹೌದಿಲ್ಲ?
ಅದಾರ.
ಅವ್ರಿಗೆ ಕಂಬಳಿ ಬಂದ್ರೆ ಬೇಕಾ?
ಬೇಕಲ್ಲ.
ಹಾ ಹಾ.
ಹಾ ಹಾ.
ಮತ್ತೆ ಸದ್ಯಕ್ಕ ಇವ್ರಿಗೆ ಕಂಬಳಿ ಬೇಕಾಕತಿ.
ಹೌದು.
ಹೌದಿಲ್ಲ?
ಹಾ ಹಾ.
ನೋಡಿದ್ಯಾಕ?
ಹಾ ಹಾ.
ವಿದ್ಯಾಶ್ರೀ ಎಲ್ಲಾರು ಕೇಳೋಲ್ಲಿ ಕುಂತೀವತ್ತ, ಎಲ್ಲಾರು ಮರಿ ಕುಂತೀವಿ ಕೇಳದಲ್ಲಿ.
ಹಾ ಹಾ.
ಹೌದಿಲ್ಲ?
ಹೌದು.
ಇಷ್ಟನ ಗದ್ದಿಗೆ ಹಾಸುವ ಕಂಬಳಿ.
ಹೌದು.
ಗುರುನಾಥ ಮಲಗುವಾಗ ಹಾಸುವ ಇದ್ನೂನ್ ಗದ್ದಿ, ಇಷ್ಟನ ಗದ್ದಿಗೆ ಹಾಸುವ ಕಂಬಳಿ.
ಹಾಸುವ ಕಂಬಳಿ. ಹಾ, ಹಾ.
ಗುರುನಾಥ ಮಣಗುವಾಗ ಹೊಚ್ಚುವ ಕಂಬಳಿ.
ಹಾ.
ನೀನು ಅವಶ್ಯ ಮುದ್ಕುಲು ಹೊತ್ಕೊಂಡು ಹೋಗು ಕಂಬಳಿ.
ಹೌದು.
ಮೂರ್ ಕಂಬಳಿ ಅದಾವ.
ಅದಾವ.
ಹೌದಲ್ಲ?
ಹಾ ಹಾ.
ನಾಮ ಗಂಬಳಿ, ಓಂ ಗಂಬಳಿ, ನೇಮ ಗಂಬಳಿ.
ಹಾ ಹಾ, ನೇಮ್ ಕಂಬಳಿ. ಹಾ.
ಹೌದಿಲ್ಲ?
ಹೌದು.
ಈ ಸದ್ಯಕ್ಕ ಭೂಲೋಕಕ್ಕೆ ಯಾರು ಕಂಬಳಿ ಇಳ್ದಾವ.
ಹಾ ಹಾ.
ಇನ್ನೊಂದ್ ಕಂಬಳಿ ಅಲ್ಲೇ ಉಳ್ದೈತಿ.
ಹಾ ಹಾ.
ಅದು ಯಾಕೆ ಉಳ್ದೈತಿ ಅಲ್ಲೇ? ಅದನ್ನ ಯಾರು ತರ್ಸಿಲ್ಲ? ಇವು ಮೂರು ಕಂಬಳಿ ಎಲ್ಲೆಲ್ಲಿ ಇದ್ದಿತ್ರ ಬಂದು ಹೇಳ್ತಾರ ಮನ್ಲೆ ಕುಂಬ ಇವರು ಡೊಳ್ಳಿ ಸಂಘದವ್ರು.
ಹೌದು.
ಹಾಡು ಮುಂದನ ಗದ್ಗೆ ಮಾಡಿರ್ತಾರ.
ಎಲ್ಲಾರ್ಗೂ ಬೇಕಾ ಕಂಬಳಿ ಮೊದಲು?
ಹಾಡು ಮುಂದೆ ಗದ್ಗೆ ಮಾಡಿರ್ತಾರ.
ಅಷ್ಟೇ ಯಾಕೆ? ಎಲ್ಲ ಎಲ್ಲ ಜಾತಿ ಎಲ್ಲ ಕಂಬಳಿ ಬೇಕು.
ಗುರುನಾಥ ಮಕ್ಕಳ ಮೇಲೆ ಹೊದಸ್ತಾರ.
ಹೌದು.
ಹೊತ್ಕೊಂಡು ಹೋಗ ನೀನು ಅದ ಕಂಬಳಿ ಮೇಲೆ ಹೋಗ್ತಾರ.
ಹಾ.
ಹೌದಿಲ್ಲ?
ಹೌದು.
ನಾಮ್ ಗಂಬಳಿ, ಓಂ ಗಂಬಳಿ, ನೇಮ್ ಗಂಬಳಿ.
ಹಾ, ಹಾ.
ಇವು ಮೂರ್ ಕಂಬಳಿ.
ಹಾ, ಹಾ.
ಈ ಸದ್ಯಕ್ಕ ಬಂದಾವ.
ಹಾ ಹಾ.
ಎರಡ್ ಕಂಬಳಿ ಜಗ ಭೂಮಿಗೆ.
ಹೌದು.
ಇನ್ನೊಂದ್ ಕಂಬಳಿ ಅಲ್ಲೇ ಉಳ್ದೈತಿ.
ಉಳ್ದೈತಿ.
ಯಾವ್ದು ಉಳ್ದೈತಿ?
ಯಾವ್ದು ಉಳ್ದೈತಿ? ಬಂದದ ಕಂಬಳಿ ಯಾವ ಅದೊಂದ್ ಅಲ್ಲೇ ಯಾಕೆ ಉಳ್ದೈತಿ? ಮತ್ತ ರೇವಣ ಜಾತ್ರೆ ಹೆಗಲ ಮೇಲೆ ಒಂದ್ ಕಂಬಳಿ ಐತಿ.
ಹಾ ಹಾ.
ಹೌದಿಲ್ಲ?
ಹೌದು.
ಮತ್ತ ಇಸ್ಲಾಂ ಧರ್ಮದೊಳಗ ಮೊಹಮ್ಮದ್ ಪೈಗಂಬರ್ ಹೆಗಲ ಮೇಲೆ ಒಂದ್ ಕಂಬಳಿ ಹತ್ಬೇಕಾದ್ರೆ ಯಾರು ಇಸ್ಲಾಂ ಧರ್ಮ ಇದ್ರ ಕೇಳಿಲ್ಲಿ.
ಹಾ, ಹಾ. ಹೌದು.
ಅವ್ಯಾವ ಕಂಬಳಿ?
ಹಾ, ಹಾ.
ಅವ್ ಎಲ್ಲಿಂತ್ರ ಬಂದು?
ಹೇಳ್ತಾರ್ರಿ ಶನಿವಾರದಾರ ಓದ್ಕೊಂಡಾರ.
ಇಂತಾವ್ ಏನಾರ ಇದ್ರ ಮಾತಾಡ.
ಪುರಾಣ ಪುರದ ಹೆಸರು ಹೇಳ್ತಾರ ಅಂದ್ಮೇಲೆ ಎಲ್ಲ ಓದ್ಕೊಂಡಾರ, ಹೇಳ್ತಾರ ಶಾನ್ಯಾರ್ದಾರ.
ಅಂದ್ರ ನೀ ಏನಂದೀಗ?
ಹಾ, ಹಾ.
ಇವ್ರು ಗುಳ್ಳವನ ಜೋಕುಮಾರ್ಗ ಜೋಡ್ ಮಾಡುದ್ರಿ.
ಹೌದು.
ಹೌದಿಲ್ಲ?
ಹಾ, ಹಾ.
ಗುಳ್ಳೊಂದ್ ಹರಿದ್ರೇನ ಜೋಕುಮಾರ್ ಅದ್ರ ಮುರಿದ್ರೇನ ಒಳ ಒಣಕಿ ನೆಲಕ್ಕಿಗೆ ಟಿಕ್ಕಿ ಹಾಸುದ್ರಿ.
ಹೌದು. ಹೌದು.
ಹೌದಿಲ್ಲ?
ಹಾ, ಹಾ.
ಮಾತಾಡಕ್ ಶಬ್ದ ಬಿರ್ಸಕ್ಕಾವ್.
ಹಾ ಹಾ.
ಹಾ ಹಾ. ಗುಳ್ಳೊಂದ್ ಹರಿದ್ರೇನ ಜೋಕುಮಾರ್ ಮುರಿದ್ರನ ಗುಳ್ಳೊಂದ್ ಜೋಡ್ ಮಾಡುದಂದಿಲ್ಲ.
ಹೌದು. ಹಾ ಹಾ.
ಶಬ್ದ ಬಿರ್ಸಕ್ಕಾವು.
ಹಾ.
ಅದನ್ನೆಲ್ಲ ಬಿಡುಗಡೆ ಮಾಡಿ ಹೇಳ್ಬಿಟ್ರೆ ಬಹಳ ಸಸರತಿ.
ಸರಳ ಐತ್ ಕೆಲಸ.
ಬಹಳ ಚಂದ ಆಕತಿ, ಹೊಟ್ಟೆ ತುಂಬಿದಂಗ ಆಕತಿ ಶಬ್ದ ಬಿಡುಗಡೆ ಮಾಡಿದ್ರ.
ಮಾಡಿ ಹೇಳ್ತಾರ ಶಾನ್ಯಾರ್ದಾರ.
ನೋಡೋಣ, ಬಿಡುಗಡೆ ಮಾಡಿ ಹೇಳ.
ಹೌದು.
ಗುಳ್ಳವನು ಜೋಕುಮಾರ್ ಜೋಡ್ ಮಾಡಿದೆ.
ಹಾ, ಹಾ.
ಈಕಿನ ಯಾರಿಗೆ ಜೋಡ್ ಮಾಡ ಹೊತ್ತೇರ್ದಿಂದ?
ಈಕಿನ
ಮತ್ತೆ ಈಕಿ ಒಬ್ರಿಗೆ ಜೋಡ್ ಆಗಬೇಕಲ್ಲ.
ಅದ ಜೋಡಾಗ ಹಾಕಾರ.
ಅಂದ್ರ ನೀವು ಅವ ಇವು ನಮ್ಮ ಜೋಕುಮಾರ ಅಂದ.
ಹಾ, ಹಾ.
ಆಗಳ ವಿದ್ಯಾಸಿರಿ ಹಾಡೆ ಹೋದ್ಲ.
ಹಾ, ಆಕಿ ಜೋಕುಮಾರ್.
ಅಕ್ಕಿ ಜೋಕುಮಾರ ಅಂದ್ಲ.
ಹೌದು.
ನೀನು ಈಗ ನಡಕ್ ಬಂದ್ಕಂದ್ ನೀನು ಜೋಕುಮಾರ ಅಂದಿ.
ಹೌದು.
ಜೋಕುಮಾರ ಅನ್ಬೇಡ್ರಿ ಇನ್ನ.
ಯಾಕ?
ಅವನ ಹೆಸರು ಬೇರೆ ಐತಿ.
ಏನೈತಪ್ಪ ಅವನ ಹೆಸರು?
ಅಂದ್ರ ಜೋಕುಮಾರನ ತಾಯಿ ತಂದಿ ಇಟ್ಟ ಮೊದಲಿನ ಜೋಕುಮಾರನ ಹೆಸರು ಬ್ಯಾರೆ ಐತಿ.
ಹಾ ಹಾ. ಹಾ ಹಾ. ಈಗ ಈಗ ಹೋದ್ರು ಹೆಸರು ಇದು ಬೇರೆ.
ಇದು ಬ್ಯಾರೆ.
ಹಾ.
ಅಂದ್ರ ಯಾಕೆ ಜೋಕುಮಾರ ಅಂತ ಕರೀತಾರ ಅಂದ್ರ ಅವನ ಇಂಥ ಜೋಕ್ತಾರ ಸಂಘ ಮಾಡಿ ಜೋಕುಮಾರ ಅಂತ ಹೆಸರು ಬಿದ್ದತ್ತೆ ಅವಂದು.
ಹಾ, ಹಾ.
ಅವಂಗ ಜೋಕುಮಾರ್ ಜೋಕುಮಾರ್ ಅಂದತಿ.
ಹೌದು.
ಹಿಂಗ
ಮಲ್ಲಿಕ್ ಅವ್ರ ತಾಯಿ ತಂದೆ ಇಟ್ಟ ಹೆಸರು ಏನ?
ಯಾವ ಬ್ಯಾರೆ ಐತಿ.
ಬೇರೆ ಐತಿ.
ಕೇಳ್ತೀರಿ ಅವ್ರನ್ನ?
ಹೌದು.
ಬಂದ್
ಹೇಳ್ತಾರ ಹೇಳ್ತಾರ.
ಹೇ ಮುಡ್ಡಲಗಿವಿಯ ಮುಡ್ಡಾಡ ಸೋಲ ಇಲ್ಲದ ಗೊಡ್ಡಾಡ.
ಯಾರು ಸೋಲ್ಗೊಂಡಾರ? ಯಾರು ಸೋಲ್ಗೊಂಡಿಲ್ಲ. ಇವ್ರು ಮೂರು ಮಂದಿ ಹಾಡಾಕ್ ಬಂದಾರಲ್ಲ, ಇವರು ಸೋಲ್ಗೊಂಡಿಲ್ಲ, ಹಾಡು ಸೋಲ್ಗೊಂಡಿಲ್ಲ.
ಹಾ ಹಾ ಹಾ
ಸೋಲ್ಗೊಂಡಿದ್ರೆ ಒಳಗ್ ಸಾಧ್ಯನಿಲ್ಲ.
ಹಾ
ಇವ್ರಿಗೆ ಸೋಲ್ಗೊಳಕ್ ಗಂಡನಾಗಿಲ್ಲ, ಅವ್ರ ಗಂಡನ ಇವ್ರು ಮಗ್ಗಲ್ದಾಗ ಭಟ್ರದ ಪಂಜಾದಾರ ಇವ್ರು ಒಟ್ಟರು.
ಹಾ ಹೌದು.
ಹಾ ಹಾ ಪಾರ್ವತಿ ಪರಮಾತ್ಮ ಹೆಂಡತಿ,
ಹಾ ಹಾ ಜಗತ್ತಾಳ ಪರಮಾತ್ಮನ ಹೆಂಡತಿ ಪಾರ್ವತಿ.
ಜಗತ್ತಾಳಂತ ಪರಮಾತ್ಮ ಹೆಂಡತಿ ಅಕ್ಕಿ ಪಂಜೆ ಅದಾಳ. ಇವ್ರು ಅವಾಗ ಐದು ಮಂದಿ ಗಂಡ್ರ ದ್ರುಪತಾಗ.
ಯಾವಾಕಿಗೆ 5 ಮಂದಿ
ಕಾಕ ಅಂತ ನೋಡಿ, ಅಕ್ಕಿಗೂ ಇಲ್ಲ ಅಂತ ನೋಡಿ ಕಾಕ ನೋಡಾಕ್ ಹೋಗಿದ್ದೆ ಆಮೇಲೆ ನಾವು. ಕರೆಕ್ಟ್ ಕಾಕ, ಅಕ್ಕಿಗೆ ಮಕ್ಕಳಾಗೇ ಇಲ್ಲ.
ಹೌದು. ಹಾ ಹಾ ಹೌದು.
ಹೌದಲ್ಲ?
ಹಾ ಹಾ
ಲಕ್ಷ್ಮಿ ಅಕ್ಕಿಗೆ ಮಕ್ಕಳಾಗೇ ಇಲ್ಲ. ಆಗಳ ಕೇಳಿದೆ ಅಲ್ಲಿ ನೀ ಮರಿ ಕೋದಾರ, ಮೂಗ್ ಕೋದಾರ, ತುರ್ಬಾ ಕೋದಾರ ಅಂತೇಳಿ.
ಹಾ ಹಾ ಹೌದು.
ತುರ್ಬ ಲಕ್ಷ್ಮಿದಾಗ ಕೋದಾರ ಎಲ್ಲಿದ್ದು ಅಂತ ಹೇಳಿ ನೀನು.
ಹಾ ಹಾ
ಇಲ್ಲ.
ಹಂಗ ಹಿಂಗ್ ಕುಂಡಿ ಒಳ್ಳೆ ದಪ್ಪ ವಾರ್ಸ್ವಾರ ಯಾರು ಕೇಳಾರ?
ಕೇಳ್ದ ಕೇಳ ನೋಡುದ.
ಹಂಗಲ್ಲ ಅದು.
ಹಾ
ಏನು ಒಂದೊಂದರ ಕುಲ್ಲ ಮಾಡ್ಕೋತ್ಪ, ಕಡೆಗೆ ಕುಸ್ತಿ ಹಿಡಿಯಾಕ ಬರ್ಲಿಕ್ಕೆ ಹಿಂಗ್ ಬುಜಾರ ಬಡಿಸ್ಕೊಂಡ್ ಬಾ.
ಹಾ ಹಾ ಹಾ
ಅದಕ್ಕೆ ಹೇಳಿನ್ಯಾ ಗುಬ್ಬಿ ಮಕ್ಕಳಿಗೆ ಒಣಕೆಚ್ಚದಂಗ ಆಗ್ಬೇಕಂತ.
ಅಂದ್ರ 8 ಮಂದಿ ಪಟ್ಟದರ್ಸಿ ಯಾರದಾರ.
ಹ್ಮ್ ಹ್ಮ್ ಹಾ ಹಾ ಅದಾರಲ್ಲ
ಹಾ ಹಾ
ಸತ್ಯಭಾಮ ರುಕ್ಮಿಣಿ ಇಬ್ಬರದಾರ.
ಅದಾರಲ್ಲ.
ನಮ್ಮ ಅಪ್ಪಗೆ ಒಟ್ಟ 16,000 ಹೆಂಡ್ರ, 8 ಮಂದಿ ಪಟ್ಟದರ್ಸಿಯಾರ.
8 ಮಂದಿ ಪಟ್ಟದಾರ್ ಸೇರ್ ಹಿಡ್ಕೊಂಡ 16,000 ಏನ್ರ.
ಹಾ, ಇವು ಸತ್ಯಭಾಮ ರುಕ್ಮಿಣಿ ಬ್ಯಾರೆ ಬೇರೆ ಹಾಡದಾರ ಮತ್ತೆ ಸ್ಟೆಪ್ನಿ.
ಹಾ ಮತ್ತಿಬ್ರದಾರ. ಹೌದೌದು.
ಹೌದಲ್ಲ?
ಹಾ ಹಾ
ಅದ್ರಾಗ ಯಾರು ಹಾಡ್ದಾರ?
ಅದ್ರಾಗ ಯಾರು ಹಾಡ್ದಾರು?
ಹಾ,
ನಾನು ಕೇಳಕತ್ತೇನಿ, ಆಕಿನ ಕೇಳ್ತೇವ.
ಬರ್ತಾರ ಬರ್ತಾರ ಬಂದು ಹೇಳ್ತಾರ.
ಹಾ ಹಾ ನಾನೆಲ್ಲಾರು ಕೊಳದಾಗ ಹೋಗಿ ಬ್ಯಾಡ ನೀ.
ಹೇ ಮುಡ್ಡಲಗಿವಿಯ ಮುಡ್ಡಾಡ ಸೂಲ ಇಲ್ಲದ ಗೊಡ್ಡಾಡ, ಹಾ ಹುಲಗ ಬಣ್ಣದ ಹೋದ್ರಿಗಿನ್ನ ಅಂತ ಸುತ್ತೈತಿ. ಅದೇ ಗಿಣ್ಣಿಗಾಗಿ ಒಂಟಿ ಮಲಿ ಬಾಯಿಲೆ ಗುದ್ದೈತಿ, ಗುದ್ದಾಡಿ ಮತ್ತ ಬಿದ್ದ ಎದ್ದಿತ್ರಿ ಅನ್ನ ಎಂತದ ನಿಮ್ಮ ನೀತಿ. ಆ ಇದ್ದ ದೇವರ ಇದ್ದರೆ ಮರ್ತ ಬಿದ್ದ ದೇವರ ನೆನ್ಸುದಾತ ಮುದ್ದಲ ಮುಳುಗು ಹೊತ್ತ ಬಂದದ ಎಂತ ಪದ್ಧತಿ. ಹೇ ನಿದ್ದಿಗನ್ನಗ ಮಾನವರೆಲ್ಲ ಇದ್ದಾಸ್ತ ಖದರ ಕುಲ್ಲ, ಹಾ ಇರ್ಲಿಕ್ಕೆ ಜಾಗ ಇಲ್ಲದಂಗಾಯ್ತು ಯಾರ ಮಾಡುದರಿ. ಮಾಡಿದ ಮಾಡಲಾರ್ದೆ ಕೂಲಿ ನಾವು ಯಾರಿಗೆ ಬೇಡುದರಿ? ಬೇಡುದು ಕಲಿಗೆ ಕರೆ ಮೊದಲ ಬರ್ಲಿ ಪದ ಹಾಡುದರೇ. ಏ ಹಾಡಿದವಂಗ ಹಾದಿ ಸಿಕ್ಕಿಲ್ಲ, ಓದಿದವಂಗ ಓಣಿ ಸಿಕ್ಕಿಲ್ಲ, ಓದಿ ಕೆಟ್ಟ ಕೋಚಿ ಬಟ್ಟಗ ಬಾಳ ಕಾಡುದರೇ.
ಹೌದು, ಓದಿ ಕೆಟ್ಟ ಕೋಚಿ ಬಟ್ಟಗ ಬಾಳ ಕಾಣುದರಿ.
ಗಿಯಾಗ ಗಾಗಿಯಾಗ.
ಮತ್ತಿದ್ರಾಗ ನುಡಿಟಾನ ಕವಿ.
ಏನಂತ ಹೇಳ್ತಾನು?
ಏನಿಟ್ಟಾನು?
ಸುಮ್ಮ ಅದನ್ನ ಹಾಡಿ ಹಾಡ್ತೀವಿ ನಾವು.
ಅದು ಬ್ಯಾಡ.
ಹಾ, ನೋಡಿದವ್ರ ಮನಿ ಹಾಳಪಡ, ಕುಂತ ಕೇಳವ್ರ ಮನಿ ಕೇಳಂತ.
ಹೌದೌದು, ಸುಮ್ಮ.
ಸುಮ್ಮ ಕುಂತವ್ರ ಮನಿ ಸುಡುಗಾಡ ಆಗಿ ಹೋಗುದು ಹೋಗುದು ಹೋಗತೈತಿ.
ಹೌದೌದು.
ಅದಕ್ಕ ಹೆಂಗ ನೀಗುದು?
ಹೌದೌದು.
ನೀಗಿದವಂಗ ರೋಗ ಇಲ್ಲ, ರೋಗ ಇದ್ದವಂಗ ಭೋಗಿ ಇಲ್ಲ, ತ್ಯಾಗಿಗೆ ಮಾತ್ರ ಮಾಯಾಶಕ್ತಿ ಸದಾ ಬಾಗುದಂದಾನ.
ಅಲ್ಲೇ ಬಾಗ ಹಾಕಿಲ್ಲ, ಹಾಕಿ ಮತ್ತೆಲ್ಲಿ ಬಾಗ ಹಾಕಿ.
ಯಾವಾರ ಹಿಂಗೈತಿ, ಭಾಳ ಗುಮ್ಮೈತಿ ಯಾವಾರ.
ಹೌದೌದು. ಗುಮ್ಮತಿ.
ಅಟ್ ನಾವ್ ಅನ್ಕೊಳ್ಳೋರ್ ಸಾಲ ಇಲ್ಲ.
ಅಕ್ಕಿ ಸೇನೆ ಕೇಳತ್ತಮ್ಮ, ಹಗಲು ರಾತ್ರಿ ಬಿಡ್ದೋ ಕಾರ್ಯಕ್ರಮ ಅದಾವ.
ಹಾ ಹಾ, ಏ ಯಾರೆಲ್ಲ ಶಾನ್ಯಾರ್ದಾರ ಅವ್ರು.
ಹಾ, ಅವರು
ಬೀರಪ್ಪ ಕಾಕ ಪಡಲ್ಕಾರ ಅವ್ರವ್ರ ಈ ಸುನ್ನಾಳ ಚಿಕ್ಕ ಬಾಲಕರ ಏನೋ ಒಂದು ತೊಗಲು ನುಡಿನ ಕೇಳಿ 51 ರೂಪಾಯಿ ಕಲಾಕಾರನಿ ಕೊಡ್ತಾರೆ. ಅವ್ರಿಗೆ ನಾವು ತುಂಬ ಇದು ಮನಸ್ತಗದ್ದು.
ಅಕ್ಕಿ ಸೇನೆಗದ ಬಿಡ್ದ ಕಾರ್ಯಕ್ರಮ ಅದಾವು ಹಗಲು ರಾತ್ರಿ ಕೂಡಿ.
ಹಾ ಹಾ,
ಅದಕ್ಕಂತ ಸಾರವಾಡದಿಂದ ಅವ್ನು ಕಡ್ಡಿ ಹಾಕೊಂಡು ಕರ್ಕೊಂಡ್ ಬಂದಾರ.
ಏ ನಾವು ದಡ್ರ ಅನ್ನೋಲ್ಲಪ್ಪ, ಅವ್ರು ಶಾನ್ಯಾರದಾರ, ಅವ್ರು ಶಾನ್ಯಾರದಾರ.
ಯಾರು ಬೇಡ ಅಂತಾರ? ಹಾ ಹಾ,
ಶಾನ್ಯ ಈ ಮಷಿನ್ ಮ್ಯಾಲ ಅಂತ ಶಾನ್ಯಾನ ಐತಿ.
ಹೌದೌದು,
ಈ ಶಾನ್ಯ ಮಾಲ್ನ್ಯಾಗ ಈ ನಮ್ದು ದಡ್ಡ ಮ್ಯಾಲ ಹಾಕ್ಯಾರ ಅವ್ರ ರೂಮಲ್ಲಿ.
ದಡ್ಡ ಮೇಲೆ ಹಾಕ್ಯಾರ.
ಹೌದು,
ಅದಕ್ಕೆ ತ್ಯಾಗಿಗೆ ಮಾತ್ರ ಮಾಯಾಶಕ್ತಿ ಸದಾ ಬಾಗಿ.
ಸದಾ ಬಾಗುದು ಅಂದ ನಾವು.
ಯಾಕೆ ಬಾಗ್ಯಾಳ ಅಲ್ಲಿ ಹೋಗಿ? ಏನ್ ಕಾರಣ?
ಏನ್ ಕೆಲಸ ಐತಿ ಬಾಗುದು?
ದೊಡ್ಡ ಹಾಕಿದ್ರ ಜಗತ್ತ ನೀನು ಹುಟ್ಟಿದಾಗ ಹುಡ್ಸಿದಾಕಿದ್ರ ನೀ ಶೇನೆ ಹಾಕಿದ್ರ ಮತ್ತೆ ಅವನ ಬಡ್ಡ್ಯಾಗ ಯಾಕೆ ಹೋಗಿ ಬಗ್ಬೇಕಲ್ಲಿ?
ಹೌದು, ಮುಂದ್ ವಿಷಯ ಬ್ಯಾರೆ ಬೇರೆ ಅದಾವು, ನೋಡ್ಕೊ ಹಾಡ.
ಹೌದೌದು.
ಹೇ ಭಾಗಿಸಿದವಂಗ ಬಗಾಕಾರ, ಬಾಗದಿದ್ರ ಗುಣಾಕಾರ, ಆ ವಜ ಬಾಕಿ ಆಗಿ ಋಣ ಎಂದ ತೀರುದ್ರಿ. ಹಿಂಗ ಕುಂಡಲೆ ಚಿಹ್ನೆ ಇಟ್ಕೊಂತ ಹೋದ್ರ ಸಂಖ್ಯೆ ಮೀರುದ್ರಿ. ಬಡ್ಡಿ ಕೊಡುದ್ರೊಳಗ ಖಜಾನ ಕಾಸ ಕೈ ಬಿಟ್ಟು ಜಾರುದರಿ. ಏ ಜಾರಿ ಜರದ ಹೋದ ಹಣ ತಿರುಗಿ ಎಂದು ಬರುದಿಲ್ಲರಿ ಅನ್ನ, ಹಣ ಇಲ್ಲದವನು ಹಣ ಬಿದ್ದು ಹೊಲಸನಾರುದರಿ. ಹೌದು, ಹಣ ಇಲ್ಲದವನು ಹಣ ಬಿದ್ದು ಹೊಲಸನಾರುದರಿ. ಹಣ ಗಳಿಸಬೇಕು ಎಂತಾದ ನೋಡರಿ ನೀವ ತಿಳಿದ ತಿಳಿದಾದ ಉಳದ ಬಳಿರ ಬಂಗಾರ.
ಬಂಗಾರ ಬಂಗಾರ ಬಂಗಾರ.
ಬರೆದಾದ್ರ ಏನಾಯ್ತು ಶೃಂಗಾರ.
ಗಿಯ ಅಗಿಯ ಗಿಯ.
ಅಕ್ಕಿ ಯಾಕೆ
ನೋಡು, ಹಣ ಗಳಿಸ್ತೀರಿ ಅಂತ ಹಣ ಗಳಿಸ್ಬೇಕು.
ಎಂತಾದ್ ಕಳಿಸ್ಬೇಕು ಜಗತ್ತಿನ ಹುಟ್ಟಿ ಬಂದ ಮ್ಯಾಲ.
ಎಲ್ಲಾರ ಹಾಡಿ ಬಂದು ಉಡಿ ತುಂಬ ರೊಕ್ಕ ಕಡುವ ಹಾ ಅಂತ ಹಣ ಅಲ್ಲ.
ಹಾ ಹಾ ಏನ್ ಕೇಳ್ಯಾನು?
ಕವಿ ಏನ್ ಕೇಳನಿಲ್ಲಿ? ಹಣ ಗಳಿಸಿದ್ರ ಬೆಂಕ್ಯಾಗ ಸುಡಬಾರ್ದು, ನೀರಾಗ ಕರಗಬಾರ್ದು, ಕಲರ ಒಯ್ಬಾರ್ದು.
ಇದು ನಿಜ ಸಾರ, ನಿಜ ಸಾರ, ನಿಜ ಸಾರ.
ಸಾರ ತಿಳಂಗ ಮುಕ್ತಿ ನಿಲ್ಲ ದೂರ.
ಗಿಯ ಗಿಯ ಗಿಯ.
ಅಕ್ಕಿ
ಏ ಹುಟ್ಟ ಕೊಡುವ ಕಣ್ಣ ಕೊಟ್ಟ ಅಂದೆವಾಡಿ ಗಂಡ ನಟ್ಟ. ಏ ರಾಸುಟಿ ಸ್ವರನ ಪೀಠ ಊದರ್ಕಿಂತಲೂ ಉದ್ದೈತಿ. ಶ್ರೇಷ್ಠ ಅನುಭವ ಗೈಬಿ ಶಾನ ಕವಿತಾ ಜ್ಞಾನಿಗೆ ಸಾಧ್ಯ ಐತಿ. ಕನಿಷ್ಠ ಮಂದ ಮತಿ ಜನನ ಮರಣ ಯಾರಿಗೆ ಹಿಂಗೈತಿ?
ಮರಣ ಯಾರಿಗೆ ಹಿಂಗೈತಿ?
ಏ ಇದ್ದ ದೇವರ ಇದ್ದಲ್ಲಿ ಮರ್ತ, ಬಿದ್ದ ದೇವರ ನೆನೆಸುವುದಾತು. ಮುದ್ದಲ ಮುಳುಗು ಹೊತ್ತ ಬಂದದ ಎಂತ ಪದ್ಧತಿ?
ಗಿಯ ಗಿಯ ಗಾಗಿಯ ಗಿಯ.
ಮಾನ್ಯ ಆಚೆ ಕಡೆ ಊರಾಗ ಹಾಡು ಹೇಳಂತ ವಿದ್ಯಾಸಿರಿ.
ಹಾ ಹಾ
ಈಗ ಇಲ್ಲಿ ಬಂದ ಸಡದ ಕಾಕ್ರ ಕಾರ್ಯಕ್ರಮ ಅದಾವು.
ಇರ್ಲಿ, ಅದಕ್ಕೇನೈತಿ? ಹಾ ಹಾ
ಯಾವ್ಯಾವ ಊರ ಹೆಸರು ಹೇಳು, ಅಲ್ಲಿ ಹಾಡಿದೀವಿ ಇಲ್ಲಿ ಹಾಡಿದೀವಿ ಅಂತೇಳಿ ಇಲ್ಲಿಗೆ ಬಂದಾಳಂತ ಇವತ್ತು ಹಾಡಕ್ಕೆ.
ಹೌದು.
ಹೌದು, ಬಂದಾಳ ಬಂದಾಳ.
ಹಾ ಹಾ
ಆ ಜಾತ್ರೆ ಕರ್ಕೊಂಬಂದ್ರಿ ಇವತ್ತು ಕಾಕಾರ ವಿದ್ಯಾಸಿರಿನ.
ಹಾ ಹಾ ಕರ್ಕೊಂಬಂದ್ರಲ್ಲ. ಹೌದು,
ಇವತ್ತು ಜಾತ್ರೆ ಮುಗಿತಿಲ್ಲ, ನಾಳೆಗೆ ಹಚ್ಕೊಡ್ತಾರ.
ಮುಗೀತ್ಲ. ಹಾ ಹಾ ಹಸ್ಕೊಡ್ತಾರಲ್ಲ.
ಏನು ಆ ಹೊಳ್ಳಿ ತವ್ರ ಮನೆಗೆ
ಎಲ್ಲಿಗೆ ಎಲ್ಲಿಗೆ ಹಚ್ಕೊಡ್ತಾರ? ಹಾಂ ಹಾಂ, ಹಿಂಗೆ ಹೇಳು ಮರ, ಮತ್ತೆ ಹಚ್ಕೊಡ್ತಾರ ಅಂದ್ಕೊಂಡು ಬ್ಯಾರೆ ಬ್ಯಾರೆ ಬರ್ತಾವ.
ಅಂದ್ರ ಈ ತವ್ರ ಮನೆ ಆತ ಕರ್ಕೊಂಬಂದ್ರಿ ಇಲ್ಲಿಗೆ.
ಹ್ಞೂ ಹಾಂ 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 ಕರ್ಕೊಂಬಂದ್ರಲ್ಲ.
ಹೌದಲ್ಲೋ?
ಹಾಂ ಹಾಂ, ಗಂಡನ ಮನೆಗೆ.
ಇನ್ನು ನಾಳೆ ಕಳಿಸಿಕೊಡ್ತಾರೋ ಗಂಡ ಮನೆಗೆ ಹೋಗ್ಬೇಕಲ್ಲ ಆಕೆ.
ಹಾಂ ಹಾಂ, ಹೋಗ್ಬೇಕಲ್ಲ.
ಹೋಗು ಮುಂದೆ ಏನಾತ
ಏನಾತು?
ನೋಡು,
ಹ್ಞೂ ಹ್ಞೂ,
ಏನು ಕೊಡ್ಲಿಲ್ಲ ಇಲ್ಲಿ ಅವ್ರು ತವ್ರ ಮನೆಯವ್ರು.
ತವ್ರ ಮನೆಯವ್ರ ಬರ್ತಾನ ಪರಿಸ್ಥಿತಿ ಪಾಪ.
ಹಾ, ಏನು ಕೊಡ್ಲಿಲ್ಲ?
ಹೌದಿಲ್ಲ, ಏನು ಕೊಡ್ಲಿಲ್ಲ. ಹೋಯ್ ಬಾ ಮಗಳ ಅಂತ ಒಂದು ಸೀರೆ ಉಡಿಸಿ ಕ್ಯಾಶ್ ಕಳಿಸಿಬಿಟ್ರಂಗ.
ನಿನ್ನ ಮಗ ಗರಿಬಿ ತಾವದಾನ ಹಿಂಬಾಲಿ ಕರ ಬಂದೈತಿ, ತಾಳ ಬರ್ಸುದು ಕರನ್ ಕರ್ಕೊಂಡು ಹೊಂಟ್ಲ ತಗೋತ.
ಹಾಂ ಹಾಂ, ತಾಳ ಬರ್ಸಕ್ಕ. ಹಾಂ ಹಾಂ ಹಾಂ, ಹೌದು ಹೌದು ಹೌದು.
ಏನಮ್ಮ ಅಣ್ಣಾರ ಏನು ಕೊಡ್ಲಿಲ್ಲ ನೋಡಂತ ನಾಗರಾಳದವ್ರು.
ಹಾಂ ಹಾಂ,
ನೋಡು, ಮನ್ಯಾಗ ವಾದ ಕೂಲಿ ಗಂಡ ಕೇಳಿ ಕೂಲಿ ಏನು ಕೊಟ್ರಿ ನಿಮ್ಮ ಅಣ್ಣಾರ ಅಂದ ಕೂಲಿ ಅಂದ್ರೆ ಏನು ಕೇಳ್ಬೇಕ, ಏನು ಹೇಳ್ಬೇಕ ಅವಂಗ?
ಹೌದು ಹೌದು. ನಾ ಏನು ಹೇಳ್ಬೇಕು?
ಏನು ಇಲ್ಲಂಗ ಆಯ್ತಲ, ಒಂದು ಸೀರೆ ಉಡ್ಸ್ಯಾರ ಅಂತಂದಿಯಾ,
ಹೌದಲ್ಲ, ಅದು ಇಲ್ಲ.
ಅದು ಇಲ್ಲ.
ಹೌದು.
ಒಂದ್ ಹಳಿ ಪಡಿಕೆ ಕೊಟ್ಟಾರ.
ಹೌದು.
ಅದನ್ನ ಉಟ್ಕೊಂಡಾಳ.
ಹೌದು ಹೌದು.
ಹೊಂಟಾಳ ಮಗನ ಕರ್ಕೊಂಡು.
ಹೌದು ಹೌದು.
ತನ್ನ ಮನಸ್ಸಿಗೆ ಕೆಟ್ಟಾಗಿ ಏನ್ ಮಾಡ್ಬೇಕು ಈಕಿ?
ಏನ್ ಮಾಡ್ಬೇಕು?
ಬಾಯಿ ನೋಡಿ ಒಂದ್ ದಾರ್ಯಾಗ ನಾಟ್ ನೋಡೋ ದಾರ್ಯಾಗನ.
ಯಾಕಪ್ಪ ಅಂತ ಪರಿಸ್ಥಿತಿ ಏನ್ ಬಂದಿತ್ತು ಈಕಿಗೆ?
ಕೆಟ್ಟಾಗೈತಿ ಮನಸ್ಸಿಗೆ.
ಕೆಟ್ಟಾತ್ಲ ಮನ್ಸಿಗೆ. ಮನಿಗೆ ಹೋಗಿ ಏನ್ ಹೇಳಿ ಗಂಡಗ?
ಗಂಡನ ಮುಂದೆ ಏನು?
ಅವ ಗಂಡ ಮೊದಲು ಹೇಳ್ದಕ್ಕಿಗೆ ಸುಮ್ಮನೆ ಹೋಗಬೇಡ, ಏನು ಕೊಡ್ದಿಲ್ಲ, ಮಾನಿಗಡಿ ಅವ್ರ ಬಾಳೆ ಅವ್ರಿಗೆ ಹೊಸದಾವು
ಏನಂತ? ಮಾಣಿಗೇಡಿ.
ಹೌದು ಹೌದು.
ಹಾ,
ಅಂತ ಹೇಳಿ ಕೇಳಿಲ್ಲ.
ಹಾ, ಕೇಳಿಲ್ಲ.
ಹೌದು
ಈ ಮಷಿನ್ ಹದಿನೇಳು ಕೇಳಿಲ್ಲ.
ಕೇಳಿದ.
ಹೌದು.
ಕೇಳಿಲ್ಲ ಹೋದ್ಲ.
ಹೋದ್ಲ.
ಏನ್ ರಗಡ ಮಾಡಿದ್ರೆ ಕರೆ ಕಮಾಯಿ ಆದ್ರೂ ಕೇಳಿಲ್ಲ ಅವ್ರು.
ಹೌದು.
ಇನ್ನೊಮ್ಮೆ ನೋಡ್ರಿ ನೋಡುವ ಹೆಂಗ್ ಮಂದಿ ಹಂಗ ಹೋಗ್ಬಿಡ, ತಗೋ ನೀರ ಊಟ ಮಾಡು ಹೋಗ್ಬಿಡ ಅಂತಂದ್ರ ಅವ್ರು.
ಪತ್ಲಾ ಉಟ್ಕೊಂಡು ನಿನ್ನ ಮಗಗೆ ಅರ್ಬಿ ತಂದಿವಿ ತಗೊಂಡ್ ಹೋಗು ಅಂದ್ರ ಅಣ್ತಂಬ್ರೆಲ್ಲ ಕೂಡಿಕೆ ಅಂದ.
ಹಾ ಹಾ. ಹೌದ್. ಹಾ ಹಾ.
ಹೋದ್ಲು ನಡುದಾರ ಯಾವಾಗಲೇ ಬಾಯಿನ ಜಿಗಿದ್ಲ.
ಜಿಗದ್ದು.
ಹಾ ಹಾ.
ಅಯ್ಯೋ,
ನಮ್ಮ ಅವ್ವ ಜಿಗಿದ್ಲ ಜಿಗಿದ್ಲ ಅನ್ನೋದ್ರ ಹುಡುಗ ಏನ್ ಮಾಡಿದ?
ಏನ್ ಮಾಡಿದ?
ಎಬ್ಸಾಕ್ ಪ್ರಯತ್ನ ಮಾಡ್ತಾನಕಿನ.
ತಾಯಿಲ್ಲ ಮತ್ತ.
ಹಡದ ಕಳ್ಳ.
ಯವ್ವ ಏನ್ ಮಾಡ್ಕೊಂಡಿನಿ ಅಂತ ಕೇಳ್ತಾನ ಬಾಯಿ ದಂಡಿ ಮೇಲೆ ನಿಂತ ಮಗ ಅವ.
ಹಾ ಹಾ. ಹೌದ್.
ತಾಳ ಬರ್ಸೋ ಹುಡುಗ.
ಹಾ ಹಾ.
ಹೇಳ್ತಾಳ, ಯಪ್ಪ ನಾನು ಎಬ್ಬಸ್ಬೇಡ, ನೀ ನಾನು ಹಿಡಿದ್ರು ಸತ ನಿಮ್ಮ ಅಪ್ಪ ಮುಟ್ಲಾರ ಜಾಗ ಮುಟ್ ನಾನು ಎಬ್ಬಸ್.
ಹಾ ಹಾ. ಹಾ ಹಾ. ಹಾ ಹಾ. ಹಾ ಹಾ.
ಮಗ ಹೇಳ್ತಾಳ ತಾಳ ಬರ್ಸವ,
ಎಬ್ಸಿದನ ಮಗ ಇವ.
ಅವ್ರ ಅಪ್ಪ ಮುಟ್ಲಾರ ಜಾಗ ಹಾಕಿ ಅಂತೇಳಿ ಏನು ಉಳ್ದೈತಿ, ಎಲ್ಲ ತೊಳೆದ ಕೊಡ್ದಾನ.
ಬ್ಯಾತಾನ ತೆಗ್ ಬಿಡ್ದ ಬಿಡುದಿಲ್ಲ ಕೋಳ್ ಕೂಗು ಮಟ್ಟ.
ನೋಡ್ರು ಅಂತ ದಿವಸ ನಿನ್ನಲ್ಲಿ ಏನೈತಿ?
ಏನ್ ಉಳ್ದೈತಿ ಅಪ್ಪ ಮುಟ್ಲಾರ ಜಾಗ?
ಎಬ್ಸಾನ ಮತ್ತ ಅವ.
ನೀ ತಿಳ್ಕೊಳಕ್ ಹೋಗ್ಬೇಡ, ನಿನ್ನೂ ಸಬರಿ ಅಲ್ಲಿದೆ.
ನೀನು ಸಾವಿರ ಅಲ್ಲ, ನೀ ತಿಳ್ಕೊಳಕೋಬೇಡ.
ಯಾ ನಿಮ್ಮ ಅವಂದ, ನಿಮ್ಮ ಅವಂದ ನಮ್ಮ ಅಪ್ಪಗೈತಿ ಅಲ್ಲಿ ಮ್ಯಾಗ.
ಅವ ಮಗ ಬಿಟ್ಟಿಲ್ಲ ಮತ್ತೆ ಎಬ್ಸಾನ.
ಹಾ ಹಾ.
ಕರೆ ಏನ್ ಹಿಡ್ದ ಎಬ್ಸಾನ?
ನಮ್ಮ ಅಪ್ಪ ಮುಟ್ಲಾರ ಜಾಗ ನಿಮ್ಮ ಅವನಂತೆ ಅಂತದೇನು ಉಳ್ದೈತಿ?
ಹಾ ಹಾ.
ನಾ ಹೋಗಿ ಹೆಂಗೆ ಎಬ್ಬಿಸ್ಬೇಕಾಕೇನು ಮುಟ್ಲಾರ್ದ?
ಹೌದ್.
ನೋಡೋಣ ಹೇಳ್ತಾಳ.
ತವರ ಮನೆಗೆ ಹೋಗಿ ಕ್ವಾನ ಬಳುಲಿಯ ತಂದಾಳ ಸುಂದರಿ, ಕ್ವಾನ ಕಟ್ಟಿಯ ಎತ್ತ ನೋಡವ್ವ ಜಾತಿ ಕಿಲಾರಿ ಹೋರಿ.
ಅವರ ಮನೆಗೆ ಹೋಗಿ ಕ್ವಾನ ಬಳೋಲೆ ತಂದಾಳ ಸುಂದರಿ, ಕ್ವಾಣ ಕಟ್ಟಿ ಅದ ಎಳ್ದಿತ್ತ ನೋಡವ್ ಜಾತಿ ಕಿಲಾರಿ ಹೋರಿ.
ಏ ತವರ ಯಾಕ ನಿನಗೇನಪ್ಪಾತ?
ನೀವು ನಮ್ಮನೇನು ಹೊತ್ತವ್ರ ಮಟ್ಟ ಇರಿಸ್ಕೊಡುದಿಲ್ಲ ನೀವು.
ಯಾಕ ಏನ್ ಹಾಡಿಲ್ಲ?
ಆಕೇನ್ ಹಾಡಿಳು? ನೀ ಹಾಡಿದಿ ನಾ ಬಂದ್ಲಿಕ್ಕ.
ಆಕೆ ಹಾಡಿದ ದೇವಿಯ ನಿನ್ನ ನೋಡಿ ನಾನು ಧನ್ಯಳಾದೇನ, ತಾಯಿಯ ನಿನ್ನ ನೋಡಿ ನಾ ಧನ್ಯಳಾದೇನ.
ಹಾ ಹಾ, ತಾಯಿ ನಿನ್ನ
ಹಿಂದಿನ ಕೂಸಂತೈತಿ.
ಮಮ್ಮಿ ನಿನ್ ನೋಡಿ ನಾ ಧನ್ಯಳಾದೇನೆ, ಶಕ್ತಿ ನಿನ್ ನೋಡಿ ನಾ ಧನ್ಯಳಾದೇನೆ.
ಯಾವ ಮಮ್ಮಿ ತರ್ತೀಯ ನಿನ್ನ? ಹಾ.
ಎಸ್ ಮಂದಿ ಅವ್ರ ಹಂಗ ಧನ್ಯ ಆಗಾಕ
ಅಂದ್ರೆ ಯಾರು ಯಾರು ಧನ್ಯಳಾದ್ರ?
ಏನ ಗುಡ್ಡದ ಎಲ್ಲವನ್ನು ನೋಡಿ ಉದ್ಘಾಟಿ ಉದ್ದವು ಧನ್ಯ ಆಗ್ಯಾಳು.
ಧನ್ಯಳಾಗ್ಯಾಳ. ಉದ್ಘಾಟನೆ ಉದ್ದ ನೋಡಿ ಚಿಂಚಲಿ ಮಾಯ ಧನ್ಯ ಆಗ್ಯಾಳ. ಚಿಂಚಲಿ ಮಾಯ ನೋಡಿ ಇಟ್ಕಿ ಬೊಮ್ಮ ಧನ್ಯಳಾಗ್ಯಾಳ. ಇವ್ರ ನಾಲ್ಕು ಮಂದಿ ನೋಡಿ ನೀವು ಹಾಡೋರ್ ಮೂರು ಮಂದಿ ಒಳಗೆ ಯಾವ ಕೇರ್ ಧನ್ಯಳಾಗಿರಿ?
ಯಾರನ್ನ ಯಾರು ನೋಡಿ ಧನ್ಯಳಾಗಲ್ಲ ಮಾಸ್ತರ್.
ಹೌದ್, ಬೇಕಲ್ಲ.
ಬೇಕಲ್ಲ ಹಂಗ ನಾ ತಾಯಿ ನೋಡಿ ಧನ್ಯಳಾದಿನ ತಾಯಿ.
ಅಂದ್ರ ಇವು ಏನು ಮೂರು ಹಾಡಕ್ ಬಂದಾವಲ್ಲ,
ಹ್ಮ್ ಹ್ಮ್.
ಹಾ ಹಾ.
ಇವು ಪಾರಿಜಾತ ನೋಡಿದಂಗೆ ಕಾಣೋದಿಲ್ಲ ಇವು.
ಯಾ ಅಲ್ಲಿ ಹೋಗಿಲ್ಲ ಇವ. ಅಲ್ವ ದಿವಸ ಆಗ್ಲಿಲ್ಲ ಹಾಡ್ಕೋತ ಹೊಂಟಾವು.
ಅಂದ್ರ ಪಾರಿಜಾತ ಒಳಗೆ ದೂತ ಎಂತೈತಿ?
ಏನು
ಯಾರಿಗೆ ಏನಂತ ಹೇಳತಿ?
ಕೃಷ್ಣ ಪರಮಾತ್ಮಗ. ಪರಮಾತ್ಮ ನಿನ್ನ ನೋಡಿ ನಾ ಧನ್ಯ ಧನ್ಯಳಾದಿನಂತತಿ.
ಹೌದು.
ಧನ್ಯಳಾದ ನೀವು
ಪರಮಾತ್ಮ ಹೇಳ್ತಾನ ದೂತಿಗೆ,
ಹಾ ಹಾ
ಏನಂತ?
ಏ ಹುಚ್ಚು ದೂತೆ, ನೀ ಅಷ್ಟ ಯಾಕ ಇಡೀ ಜಗತ್ತಿನ ನನ್ನ ನೋಡಿ ಧನ್ಯಳಾಗೈತಿ ಅಂತ ಹೇಳ್ತಾನ ಪರಮಾತ್ಮ.
ಹಾ ಹಾ ಹೌದ, ನೀವು ಒಬ್ಬಾಗ ಧನ್ಯಳಾಗುದೇನ್ ದೊಡ್ಡಮ್ಮ?
ಇವು ಬಂದಾವ ಮೂರು ಮೊಳ ಪಡಿಗಿಟ್ಕೊಂಡ್ ದೇವಿ ನೀನು ನೋಡಿ ನಾ ಧನ್ಯಳಾದಿನ ಅಂತೇಳಿ.
ಹೌದು.
ಯಾರು ನೋಡಿ ಯಾವಾಗ ಧನ್ಯಳಾಗ್ಯಾಳ ಎಲ್ಲಿ ಒಬ್ಬಾಕಿನಾರು ತೋರ್ಸ್ಕೊಂಡು ನೋಡುನು.
ಹೇ ತವರ ಮನೆಗೆ ಹೋಗಿ ಕ್ವಾಣ ಬೋಲಿ ತಂದಾಳ ಸುಂದರಿ, ಕ್ವಾಣ ಕಟ್ಟಿ ಅದ ಎಳ್ದೆತ್ತ ನೋಡವ್ವ ಜಾತಿ ಕಿಲಾರಿ ಹೋರಿ.
ಕಟ್ಟಿ ಅದ ಇಳಿತ ಜಾತಿ ಕಿಲಾರಿ ಅವರ ಮನೆಗೆ ಹೋಗಿ ಕ್ವಾನ ಬಳೋಲಿ ತಂದಾಳ ಸುಂದರಿ, ಕ್ವಾಣ ಕಟ್ಟಿ ಅದ ಇಳಿತ ನೋಡ ಜಾತಿ ಕಿಲಾರಿ ಹೋರಿ.
ಹೇ ತವರ ಹಾ ಹಾ ತವರ ಮನೆಗೆ ಹೋಗಿ ಕ್ವಾಣ ಬೋಲಿ ತಂದಾಳ ಸುಂದರಿ,
ಕ್ವಾಣ ಕಟ್ಟಿ ಅದ ಇಳಿತ ನೋಡ ಜಾತಿ ಕಿಲಾರಿ ಹೋರಿ.
ನೋಡವ್ವ ಜಾತಿ ಕಿಲಾರಿ.
ತವರ ಮನೆಗೆ ಹೋಗಿ ಕ್ವಾಣ ಬಳೋಲಿ ತಂದಾಳ ಸುಂದರಿ, ಕ್ವಾಣ ಕಟ್ಟಿ ಅದ ಇಳಿತ ನೋಡ ಜಾತಿ ಕಿಲಾರಿ ಹೋರಿ.
ಬಾಯಿಲ್ಲದೆ ಮೆವ್ವುದು ಮಲಿ ಇಲ್ಲದ ಹಿಂಡುವುದು ಬ್ಯಾಸರದ ಕೈಯಿಲ್ಲರಿ. ನೆರಮನಿ ಎಲ್ಲಾರ್ನ ಕರೆದ ಉಣಸತಾಳ ಬಾಗಿಸಿ ಬರೆ ಸ್ವಾರಿ. ಸೈದುಂಡ ಹೋಗ್ಯಾರೋ ಸಾಕಾಗು ತನಕ ಎಲ್ಲಾರು ಹಾರಿ. ಹಳಿಯ ಮುದಕರೆಲ್ಲ ಹರಿದವರಾದಾರ, ಹಳಿಯ ಮುದಕರೆಲ್ಲ
ಹೈನ ಎಂತ ಆದಿತ್ತರಿ ನಮ್ಮ ಕೋಣಿನ ಹೈನ ಎಂತ ಆದಿತ್ತರಿ, ಕ್ವಾಣ ಕಟ್ಟಿ ಅದ ಇಳಿತ ನೋಡ ಜಾತಿ ಕಿಲಾರಿ ಹೋರಿ.
ನಮ್ಮ
ಅವರ ಮನೆಗೆ ಹೋಗಿ ಕ್ವಾಣ ಬಳೋಲೆ ಸುಂದಾಳ ಸುಂದಾರಿ, ಕ್ವಾಣ ಕಟ್ಟಿ ಆದ ಎಳದೆತ್ತ ನೋಡವ್ವ ಜಾತಿ ಕಿಲಾರಿ ಹೋರೇ.
ಕಟ್ಟಿ ಅದ ಇಳಿತ ಮೊನ್ನೆ ನಾನು ಹೆಂಡತಿಗಿಲ್ಲ ತವ್ರ ಮನೆಗೆ.
ತಾವ್ರ ಮನೆಗೆ ಹೋಗಿದ್ಲು.
ಹೌದು, ಅವ್ರ ಅಣ್ಣ ಕರ್ಯಾಕ ಬಂದಿದ್ದ, ಹೊಕ್ಕನಿ 2 ದಿವಸ ಅಂದು ಕಳಿಸ್ಕೊಟ್ಟಿದ್ನಿ.
ಹಾ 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 ಹಾ
ಹೌದಿಲ್ಲ? ಬರೋ ಮುಂದೆ ಕಾಡು ಬೇಡ ತೊಗೊಂಬಂದಿಲ್ಲ ನಾನು ಹೆಂಡತಿ, ಒಂದು ಆಕಳ ಕರ ಬಳೋಲಿ
ಏನು ನಿನ್ನ ಹೆಂಡತಿ?
ನನ್ನ ಹೆಂಡತಿ.
ಹಾ ಹಾ ಹೌದು.
ಹೌದಿಲ್ಲ? ಮತ್ತೆ ಯಾರು ಜಗತ್ತ ಮೇಲೆ ತವ್ರ ಮನೆಗೆ ಹೊರ ಏನ್ ಮಾಡ್ತಾರ? ಮನ್ಯಾಗಿದ್ದಂತ ಪರಿಸ್ಥಿತಿ.
ಹಾ ಹಾ
ಹೌದು.
ಒಂದ್ ಆಕಳ ಕರಾರ ಕೇಳ್ತಾರ, ಆಡ್ಮರಿಯಾರ ಕೇಳ್ತಾರ, ಕೋಳಿಯಾರ ಕೇಳ್ತಾರ, ಒಂದ್ ಎಮ್ಮೆ ಕರ್ನಾರ ಕೇಳ್ತಾರ, ಕೇಳ್ ತಗೊಂಬರ್ತಾರ.
ಹಾ ಹಾ ಹೌದು. ಬಳೂಲಿ.
ಇದು ಹೆಣ್ಮಕ್ಳ ಪದ್ಧತಿ.
ಈ ಹಾಡೇನ ಮಗಳು ಏನ್ ಮಾಡ್ಯಾಳು?
ಮತ್ತೆ ಕ್ವಾಣ ತಂದಾಳ ಅಂತ ಹೇಳ್ತಿಯಲ್ಲ ನೀ.
ಕ್ವಾಣ ತರ್ತಾರೆ ಯಾರ ಹುಚ್ಚ ತಲೆ ಕೆಡಿಸಿ.
ನೋಡು ನೀಲ್ ಹೇಳ್ತಾಳೋ, ನೋಡು ನೀಲ್ ಹೇಳ್ತಾಳೋ.
ಅದನ್ನು ಹೇಳ್ತಿ.
ಹಾ
ಕ್ವಾಣ ಕಟ್ಟಿಗೆದಿತ್ತವಲ್ಲ ಜಾತಿ ಕಿಲಾರಿ ಹೋರಿ.
ಹೌದು.
ಹೈನ ಎಂತದಿತ್ತು ಎಲ್ಲಾರು ಉಂಡೋಗ್ಯಾರ ಸೌದುಂಡ ಸಾಕಾಗಿ.
ಹಾ ಹಾ
ಹೈನ ಎಂತದಿತ್ತು ಹೇಳ್ರಿ ನಮ್ಮ ಕ್ವಾನಿಂದ ಅಂತ ಕೇಳ್ತಿ. ಏನು
ಕೈ ಮಾಡಿ ಹಪ್ಪ, ನಾ ಅಂದಿಲ್ಲ ಅದನ್ನ ಕೈ ಮಾಡಿಟ್ಟ ನಿಂಗ.
ಹಳೆಯ ಮುದುಕರೆಲ್ಲ ಹರಿದವರಾಗ್ಯಾರ, ನಮ್ಮ ಕ್ವಾಣಿನ ಹೈನ ಎಂತದಿತ್ತರಿ.
ಯಾರ ತಲೆ ನೋಡು, ಹೌದಾ? ಯಾರ ತಲೆ ಕೆಡಿಸಿನಿ?
ಹೇ ತವರ, ಆ ತವರ ಮನೆಗೆ ಹೋಗಿ, ತವರ ಮನೆಗೆ ಹೋಗಿ ಕ್ವಾನ ಬಳೋಲೆ
ತಂದಾಳ ಸುಂದರಿ ಕ್ವಾಣ ಕಟ್ಟಿ ಅದ ಇಳದೀತ ನೋಡ ಜಾತಿ ಕಿಲಾರಿ ಹೋರೇ.
ನೋಡವ್ವ
ತವರ ಮನೆಗೆ ಹೋಗಿ ಕ್ವಾಣ ಬಳೋಲಿ
ತಂದಾಳ ಸುಂದರಿ ಕ್ವಾಣ ಕಟ್ಟಿ ಅದ ಇಳದೀತ ನೋಡ ಜಾತಿ ಕಿಲಾರಿ ಹೋರೇ.
ಹಗಲಿ ಇರುಳ ಸದೆ ಬಿಡದೆ ಹಿಂಡತಿತ್ತ ಗಣಿತ ಹತ್ತವಲ್ದರಿ. ನೀರ ಇಲ್ಲದಲ್ಲಿ ಸ್ನಾನ ಮಾಡಿ ಮಾಡಿ ಒಟ್ಟ ನಡೆದಾರಿ. ಅರಿತವ ಮರಿತು ಗುರ್ತು ಕಚ್ಚಿ ಸುಟ್ಟಾನ ತಮ್ಮ ತಮ್ಮ ಮನಿ ಮಾರರಿ. ಏ ಮಣಿಯ ಸುಟ್ಟ ಬರ ಮ್ಯಾಳಿಗೆ ಉಳದಿತ್ತ, ಮಣಿಯ ಸುಟ್ಟ ಬರ
ಮಾಳಿಗೆ ಉಳಿದಿತ್ತ
ಮಾಲಕ ಎಲ್ಲಿ ಇದ್ದರಿ,
ಮಣಿಯವ ಮಾಲಕ ಎಲ್ಲಿ ಇದ್ದರೆ ಕ್ವಾಣ ಕಟ್ಟಿ ಅದ ಇಳದೀತ ನೋಡ ಜಾತಿ ಕಿಲಾರಿ ಹೋರೇ. ತವರ ಮಣಿಗೆ ಹೋಗಿ ಕ್ವಾಣ ಬಳೋಲಿ ತಂದಾಳ ಸುಂದರಿ ಕ್ವಾಣ ಕಟ್ಟಿ ಅದ ಇಳದೀತ ನೋಡ ಜಾತಿ ಕಿಲಾರಿ ಹೋರೇ.
ಹೇ ತವರ ತವರ ಮನೆಗೆ ಹೋಗಿ ಕ್ವಾನ ಬಲೂಲಿ ತಂದಾಳ ಸುಂದರಿ. ಕ್ವಾನ ಕಟ್ಟಿಯ ಇಳದೆತ್ತ ನೋಡವ್ವ ಜಾತಿ ಕಿಲಾರಿ ಹೋರ್.
ಕ್ವಾಣ ಕಟ್ಟಿ ಅದ ಇಳದೀತ ನೋಡ ಕಿಲಾರಿ ಹೋರೇ. ತವರ ಮನೆಗೆ ಹೋಗಿ ಕ್ವಾಣ ಬಳೋಲಿ ತಂದಾಳ ಸುಂದರಿ ಕ್ವಾಣ ಕಟ್ಟಿ ಅದ ಇಳದೀತ ನೋಡ ಜಾತಿ ಕಿಲಾರಿ ಹೋರೇ.
3.5 ಮೊಳ ನಂಬರ್ ಬಿತ್ತಿ ಬೆಳುವ ತಾನ ಬೀಡ ಅವಾಗ ಇಲ್ಲ ರೀ. ಏಳ ಎತ್ತ ಹೂಡಿ ಆರು ಕೂರ್ಗಿಲೆ ಬಿತ್ಯಾನ ಹೊಲ ಎಲ್ಲ ರೀ. ಎರಡು ನರಜ ಜೋಡ ಬೆಸಾಲಕಿ ಹೊರದಾನ ಹೊಲ ಎಲ್ಲ ರೀ. ಏ 10 ಮಂದಿ ಕೂಡಿ ಗಣಿಯ ಕಡಿಯ ತಾರ, 10 ಮಂದಿ ಮುಂದ ಕೋಣಿಯ ಕಡಿಯ ತಾರ. ಕೈ ಕಾಲವರಿಗಿಲ್ಲ ರೀ, ನೋಡರಿ ಕೈ ಕಾಲವರಿಗಿಲ್ಲ ರೀ.
ನೋಡರಿ ಕೈ ಕ್ವಾಣ ಕಟ್ಟಿಯದ ಎಳೆದಿತ್ತ ನೋಡ ಜಾತಿ ಕಿಲಾರಿ ಹೋರಿ.
ಅವ ಜಾತಿ
ತವರ ಮನೆಗೆ ಹೋಗಿ ಕ್ವಾನ
ಅವರ ಮನೆಗೆ ಹೋಗಿ ಕ್ವಾಣ ಬಳೋಲೆ ತಂದಾಳ ಸುಂದಾರಿ, ಕ್ವಾಣ ಕಟ್ಟಿ ಅದ ಎಳದೆತ್ತ ನೋಡವ್ವ ಜಾತಿ ಕಿಲಾರಿ ಹೋರೆ.
ನೋಡ, ನಿನಗೊಂದ್ ಸ್ವಲ್ಪ ಅವಕಾಶ ಆತಂದ್ರೆ ನಾನು ಇಟ್ಟ ಅಯ್ಯಾರ್ಸ.
ಯಾರನ್ನ ಯಾರನ್ನ ಪದ
ಆ ಏನ್ ಹಾಡಿಲ್ಲ ಅದನ್ನ?
ಆಗಳ ಏನು ಹಾಲುಗಳದು ಹೋಗಿದ್ನಿಲ್ಲ,
ಅಳಗಾಡ್ತಂತೆ.
ಹಾ ಹಾ ಹೌದು.
ಆಕೆ ಗೊತ್ತಿಲ್ಲ. ಅಂದ್ರ ಬೇಕಾದಂಗ ನಮ್ಮ ಸಾವ್ಕಾರ ಆಗಳ ಬಂದಿದ್ದಿಲ್ಲ ಸಾವ್ಕಾರ, ಚಲೋ ಬಿಸಿಕಲ್ಲ 500 ಕೊಟ್ಟು ತೊಗೊಂಬಂದ್ರ ಮನ್ಯಾಗ ಮನಿ ಬಾಳ್ಯಾಕ ಬಿಸುಕೋಲ್ ಮನ್ಯಾಗ ತೊಗೊಂಬಂದ್ರ ಹೊಸ ಮನೆ ಹಾಕಿಸಿ
ಹಾ ಹಾ ಹೌದು. ಹಾ ಹಾ ಹೌದು, ಬಿಸುಕಲ್ಲ. ಹೌದು
500 ಕೊಟ್ಟು ತೊಗೊಂಬಂದ್ರ ಬಿಸಿಕಲ್ ದೊಡ್ಡದ 50 ರೂಪಾಯಿದ ಗೂಟರು ಬೇಕನ್ನೋದಕ್ಕೆ ಗೊತ್ತಿಲ್ಲ ವಿದ್ಯಾಸಿರಿಗೆ.
ಹೌದು ಹೌದು,
ಯಾಕೆ ಅದ್ಯಾಕ್ ಬೇಕು ಬಿಸುಗಲ್ ತಂದಿಂದ ಅದೇನ್
ಖರೆ ಐತ್ಲ.
ಅಂದ್ರೆ ನಡೆಯಂಗಿಲ್ಲ,
ಮಾಡುದು? ಹಾ, ಯಾಕ
ಹಾ ಹಾ
ಹಿಡ್ಕೊಂಡ್ ಬಿಸಾಕ್ ಬೇಕದ.
ಗೂಟ
ಹೌದು
ಹೌದು,
ಬಿಸುಕಲ್ಲಿಗೆ
ಹೌದು
50 ರೂಪಾಯ್ದ.
ಒಂದ ಯಾಕೆ ಯಾಡ್ ಯಾ?
ನೀನು ಸಾವ್ಕಾರ
ಹ್ಮ್ ಹ್ಮ್ ಹಾ
ಹೌದು.
ಮುಂದಕ್ಕೆ ಬೇಡದ ಬತ್ತಮ್ಮ ಅವನ ಇನ್ನು ಅವನ ತಿಕ್ಕುನಂತನ.
ಹಾ ಹಿಂಗಂದೆ
ಹಾ ಹಾ
ನೀ 8 ಲಕ್ಷ ತೊಗೊಂಬ ಕೊಟ್ಟು ತೊಗೊಂಬ ಗಾಡಿ ಟ್ಯಾಕ್ಟ್ರ್ 12 ಗಾಲಿ ಇದೆ, ಹೌದಲ್ಲ?
ತಗೊಂಬಂದಲ್ಲ. ಹೌದು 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 ಹೌದು.
8 ಲಕ್ಷ ರೂಪಾಯಿ ಕೊಟ್ಟು ತೊಗೊಂಬಂದ್ರು ಅದಕ್ಕೆ 8 ರೂಪಾಯಿ ಚಾವಿ ಬೇಕು
ಹಾ ಹಾ ನಡಕ್ ತೂತ್ನ್ಯಾಗ ಹಾಕಾಕ ಹಿಂಗ ಹತ್ತು ಚಾವಿ ಹಾಕಲಾರ ಚಾಲು ಆಗುಲ್ಲ ಹಿಂಗಂತೆ.
ಅಂದ್ರೆ ಚಾಲು ಎಲ್ಲೆಲ್ಲಿ ಚಾಲು ಆಗುದಿಲ್ಲ.
ಯಾವ ಮಾಡಿದ್ರಿ ಅದು? ಏ ತವರ, ಆ ತವರ ಮನೆಗೆ ಹೋಗಿ ಕ್ವಾನ ಬಲೂಲಿ ತಂದ
ಆತ ತಮ್ಮನಿಂದ ಆಯ್ತು
ಆತಪ್ಪ. ಏನೈತಿ?
ಅಂದ್ರ 8 ರೂಪಾಯಿ ಚಾವಿ ಬೇಕಂತ ಹೇಳಿಲ್ಲ ನಾ.
ಹಾ ಹಾ ಹೌದು.
ಹಾ
ಅಂದ್ರೆ ನಮ್ಮ ಪರಮಾತ್ಮನ ಬೇರೆ ಐತಿ.
ಹೆಂಗ ಏನಾದ?
ಆಕೆ ವಿದ್ಯಾಸಿರಿಗೆ ಹೇಳೋದು ನೀ ಹಂಗ ಹೊಡ್ಯಾಕತ್ತಿದ್ ನೋಡು.
ಹೊಡಿ ಹೊಡಿ ಹೊಡಿ. ಹಾ ಹಾ
ನಮ್ಮ ಪರಮಾತ್ಮ ಅಂದ್ರ ಏನೋ ತಿಳ್ಕೊಂಡ್ಬಿಟ್ಟಾಳ ವಿದ್ಯಾಸಿರಿ.
ಹೌದು ಹೌದು.
ನೋಡು, ಹಿಂದೆ ಕುರಿಯಾಗ ಒಂದು ಗಂಡ ಟಗರ್ ಇದ್ದಂಗ ಅವ,
ಹಾ ಹಾ
ಹಾ ಹಿಂಡ್ ಕುರಿಯಾಗ
ಗಂಡ ಟಗರ್ ಇದ್ದಂಗ ಅಂತ.
ಬೇಷ್ ಆತ್ಲ.
ಅದ ಹಿಂಗ ಟಗರ ಒಂದ ಕುರಿದ್ರ.
ಹಾ,
ಅದ್ಯಾಕೆ ಹೊಡ್ಯಾಕ ಹೋಗತಿ? ಹಾಡಾಕ ಬರ್ದಿಲ್ಲ ಇಲ್ಲಿ.
ಅಂದ್ರ ಹಿಂಡ ಕುರಿಯಾಗ ಒಂದು ಗಂಡ ಟಗರ್ ಇದ್ದಂಗ ಅಂದ್ಕೂಲಿ ಅಂದ್ರ 8 ಮಂದಿ ಪಟ್ಟದರ್ಸ್ಯಾರು
ಹಾ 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 ಹಾ
ಹಾ ಹಾ ಹಾ ಹಾ
16,000 ಹೆಂಡ್ರ ಅವಂಗ ಹಿಂಡ ಐತೆ ಅವಂಗ ಹಿಂದ ದಂಡ.
ಹಿಂಗಂದೆ. ಅವ ಒಬ್ಬನ ಸೋಲುತ್ತಾನಂದೆ.
ಹೌದು,
ಹೌದು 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 ಹೌದು.
ಹೌದಲ್ಲ.
ಇದು ಸತ್ತೋಗತಿ.
ಅದಕ್ಕೆ ಹೇಳಾಕತ್ತೀನಿ. ಮತ್ತೆ ನೀವು ಓದ್ ಎಲ್ಲಾರು ಓದ್ ಎಲ್ಲಾರು ಬಿಡಬೇಡ್ರಿ ನಾನು.
ಇಲ್ಲ ಇಲ್ಲ ಇಲ್ಲ,
16,000 ಗಂಡುಗಳ ಇದೊಂದು ಹೆಣ್ಣಾದ್ರೂ ಸತ್ತೋಗತಿ ಅದು.
ಇದು ಯಾಕೆ ಯಾಕೆ ಹೋಗತಿ?
ಹೌದು,
ಏ ತವರ ಮನೆಗೆ ಹೋಗಿ ಕ್ವಾನ ಬಲೂಲಿ ತಂದಾಳ ಸುಂದರಿ, ಕ್ವಾನ ಕಟ್ಟಿಯಾದ ಇರದೇತ ನೋಡವ್ವ ಜಾತಿ ಕಿಲಾರಿ ಹೋರೆ.
ಅವರ ಮನೆಗೆ ಹೋಗಿ ಕ್ವಾಣ ಬಳೋಲೆ ತಂದಾಳ ಸುಂದಾರಿ, ಕ್ವಾಣ ಕಟ್ಟಿ ಅದ ಎಳದೆತ್ತ ನೋಡವ್ವ ಜಾತಿ ಕಿಲಾರಿ ಹೋರಿ.
ಕಾಶಿಗೆ ಬಳಿಲಾಕ ಕಾಯಮ ಬಂದಾರ ಕುಡ್ಡಾರ ಕುಂಟಾರ ಕೂಡಿರಿ. ಕಾಶಿಗೆ ದಂಡಿಗೆ ಬೆಂಕಿ ಇಲ್ಲದ ಊರಿ ಹಚ್ಚಿಯ ಸುಟ್ಟ ಹೋದರಿ.
ಕ್ಷೇತ್ರ ಕಾತ್ರಳ ಸಿದ್ಧ ಪೀರನ ಅಲೆ ಬೂದಿ ದರ್ಶನ ರೀ. ಏ ಭೀಮು ಶಂಕರ ಪೌಳಿಗೆ ಬಂದು, ಭೀಮು ಶಂಕರ ಪೌಳಿಗೆ ಬಂದು
ಅದೇ ಬೂದಿ ದರ್ಶನ ರೀ ನೋಡರಿ, ಅದೇ ಬೂದಿ ದರ್ಶನ ರೀ. ಕ್ವಾನ ಕಟ್ಟಿ ಅದ ಇಳಿದಿತ್ತ ನೋಡವ್ವ ಜಾತಿ ಕಿಲಾರಿ ಹೋರಿ. ತವರ ಮನಿಗೆ ಹೋಗಿ ಕ್ವಾನ ಬಳೋಲಿ ತಂದಾಳ ಸುಂದರಿ. ಕ್ವಾನ ಕಟ್ಟಿ ಅದ ಇಳಿದಿತ್ತ ನೋಡವ್ವ ಜಾತಿ ಕಿಲಾರಿ ಹೋರಿ.
ತವರ ಮನಿಗೆ ಹೋಗಿ ಕ್ವಾನ ಬಳೋಲಿಯ ತಂದಾಳ ಸುಂದರಿ.
ಕ್ವಾನ ಕಟ್ಟಿ ಅದ ಇಳಿದಿತ್ತ ನೋಡ ಜಾತಿ
ಕಿಲಾರಿ ಹೋರಿ. ತವರ ಮನೆಗೆ ಹೋಗಿ ಕ್ವಾನ ಬಳೋಲಿ ತಂದಾಳ ಸುಂದರಿ. ಕ್ವಾನ ಕಟ್ಟಿಯದ ಇಳಿದಿತ್ತ ನೋಡವ್ವ ಜಾತಿ ಕಿಲಾರಿ ಹೋರಿ.
ಹೋರಿ.